Hi hello ಸ್ನೇಹಿತರೆ, ಎಲ್ಲರಿಗೂ ಕುಣಬಿ ಬ್ರದರ್ಸ್ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ Morarji Desai, Kittur Rani Chennamma, Eklavya, Atal Bihari Vajpayee, doctor B R Ambedkar, Shrimati Indira Gandhi ಹಾಗೆ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗಳ ಪೂರ್ವ ತಯಾರಿಗಾಗಿ ಈ ಒಂದು ವಿಡಿಯೋದ ಮೂಲಕ ಪರಿಸರ ಅಧ್ಯಯನದ ನೋಟ್ಸನ್ನು ತಮಗೆ ಪ್ರೊವೈಡ್ ಮಾಡ್ತಾ ಇದ್ದೀನಿ. ಈ ನೋಟ್ಸನ್ನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಆಧಾರವಾಗಿಟ್ಕೊಂಡು ರಚಿಸಲಾಗಿದೆ. ಯಾಕಂದರೆ ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ ಈ ಥರ ಒಂದು ಈ ಒಂದು ವಿಷಯದ ಮೇಲೆ ನಾವು ಇವ್- ಈಗ ತಿಳಿಸುವಂಥ ವಿಷಯದ ಮೇಲೆ ಸಾಕಷ್ಟು ಸಲ ಕ್ವಶನ್ಸ್ಗಳನ್ನು ಆಗಿದ್ದಾವೆ. ಹಾಗಾಗಿ ಈ ಪಟ್ಟಿಯನ್ನು ತಾವು ಅಥವಾ ಈ ಪಿ ಡಿ ಎಫನ್ನು ತಾವು ಸಹ ಡೌನ್ಲೋಡ್ ಮಾಡ್ಕೊಳ್ಬೋದು. ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆದರೆ ನೀವು ಈ ಪಿ ಡಿ ಎಫನ್ನು ಸಹ ಉಚಿತವಾಗಿ ಡೌನ್ಲೋಡ್ ಮಾಡ್ಕೊಳ್ಬೋದು. ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೆಲವು ಪ್ರಾಣಿಗಳ ಜೀವಿತಾವಧಿಗಳ ಪಟ್ಟಿ. ಪ್ರೀವಿಯಸ್ ಕ್ವಶನ್ ಪೇಪರ್ ಅನಾಲಿಸಿಸ್ ಮಾಡಿದಾಗ ಇದನ್ನು ಕಂಪಲ್ಸರಿಯಾಗಿ ಹೆಚ್ಚಾನೆಚ್ಚು ಕೇಳ್ತಾನೆ ಬಂದಿದ್ದಾರೆ. ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ನಾಯಿಯ ಜೀವಿತಾವಧಿ ಹದಿನೈದು ವರ್ಷ, ಹುಲಿಯ ಜೀವಿತಾವಧಿ ಇಪ್ಪತ್ತೈದು ವರ್ಷಗಳು, ಕುದುರೆಯ ಜೀವಿತಾವಧಿ ಮೂವತ್ತು ವರ್ಷಗಳು. ಜೀವಿತಾವಧಿ ಅಂದರೆ ಅದು ಕುದುರೆಯು ಸಾಮಾನ್ಯವಾಗಿ ಮೂವತ್ತು ವರ್ಷಗಳ ತನಕ ಬದುಕ್ತದೆ, ನಾಯಿ ಹದಿನೈದು ವರ್ಷ, ಹುಲಿ ಇಪ್ಪತ್ತೈದು ವರ್ಷ ಈ ಥರ. ತಿಮಿಂಗಲ ಅರವತ್ತು ವರ್ಷ, ಹಾಗೆ ಆನೆ ಅರವತ್ತರಿಂದ ಎಪ್ಪತ್ತು ವರ್ಷ. ಆಪ್ಷನ್ಸಲ್ಲಿ ಅರವತ್ತಿತ್ತಂದರೂ ನೀವು ಅದಕ್ಕೆ ರೈಟ್ ಹಾಕ್ರಿ, ಒಂದು ವೇಳೆ ಎಪ್ಪತ್ತಿತ್ತಂದ್ರೆ ಎಪ್ಪತ್ತಕ್ಕೆ ರೈಟ್ ಹಾಕ್ಬೋದು. ಅಂದರೆ ಅರವತ್ತರಿಂದ ಎಪ್ಪತ್ತು ವರ್ಷ ಆನೆಯ ಜೀವಿತಾವಧಿ. ಮಾನವನ ಜೀವಿತಾವಧಿ ನೂರು ವರ್ಷ, ಆಮೆಯ ಜೀವಿತಾವಧಿ ನೂರ ಐವತ್ತು ವರ್ಷ. ಈ ಈ ಥರ ಈ ಪಟ್ಟಿ ಇದೆ, ಇದನ್ನು ತಾವು ನೋಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್, ವಿಟಮಿನ್ಗಳ ಕೊರತೆಯಿಂದ ಬರುವ ರೋಗಗಳು, ಇದರ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ಹಾಗಾಗಿ ಇದನ್ನು ಸ್ವಲ್ಪ ನೋಟ್ಸ್ ಮಾಡಿ ಇಟ್ಕೊಳ್ಳಿ. ಜೀವಸತ್ವಗಳು, ಎ ಜೀವಸತ್ವದ ಕೊರತೆಯಿಂದ ಬರುವ ರೋಗ ಯಾವುದು? ಇರುಳು ಗುರುಡುತನ. ಹಾಗೆ ಬಿ ಜೀವಸತ್ವದ ಕೊರತೆಯಿಂದ ಬರುವಂಥ ರೋಗ ಬೆರಿಬೆರಿ. ವಿಟಮಿನ್ ಸಿಯ ಕೊರತೆಯಿಂದ ಬರುವಂಥ ರೋಗ ಯಾವುದು? ಸ್ಕರ್ವಿ. ಹಾಗೆ ಜೀವಸತ್ವ ಡಿಯ ಕೊರತೆಯಿಂದ ಬರುವಂತಹ ರೋಗ ಯಾವುದು ಅಂತ ಕೇಳಿದಾಗ ರಿಕೆಟ್ಸ್. ಇದರ ಮೇಲೂ ಸಹ ಸಾಕಷ್ಟು ಸಲ ಕ್ವಶನ್ಸ್ಗಳಾಗಿದ್ದಾವೆ. ನೆಕ್ಸ್ಟ್ ನೋಡಿ, ಜೀವಸತ್ವ ಬಿ ಟು ಇದರ ಒಂದು ಕೊರತೆಯಿಂದ ಬರುವಂಥ ರೋಗ ಚರ್ಮದ ಬಿರುಕು. ನೆಕ್ಸ್ಟ್ ಕ್ವಶನ್, ನೆಕ್ಸ್ಟ್ ನೋಡಿ, ಜೀವಸತ್ವ ಬಿ ತ್ರೀಯಿಂದ ಬರುವಂತಹ ರೋಗ ಯಾವುದು? ಪೆಲಾಗ್ರಾ. ಜೀವಸತ್ವ ಇ ಇಂದ ಬರುವಂಥ ರೋಗ ಯಾವುದು? ಬಂಜೆತನ. ಹಾಗೆ ಜೀವಸತ್ವ ಕೆ ಇಂದ ಬರುವಂಥ ರೋಗ ಯಾವುದು? ರಕ್ತ ಹೆಪ್ಪುಗಟ್ಟುವಿಕೆ. ಓಕೆ ವಿದ್ಯಾರ್ಥಿಗಳು, ಇಲ್ಲಿವರೆಗೂ ತಾವು ಒಂದು ನೋಟ್ಸ್ನ ವಿಡಿಯೋನ ನೋಡಿದ್ರಿ. ಈ ಒಂದು ವಿಡಿಯೋ ತಮಗಿಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದೇ ಥರ ಹೆಚ್ಚಿನ ನೋಟ್ಸ್ಗಳಿಗಾಗಿ, ಲೈವ್ ಕ್ಲಾಸಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks for watching Kunabi brothers.